ತಂಗಿ, ಎಂತ ಮಾಡ್ತಿದ್ಯೆ?
ಅರೆ ಮಾವ, ಬಾರ, ನೀರ್ ತಕ ಬರ್ಲಾ?
ನೀರೆಲ್ಲ ಬ್ಯಾಡ್ವೆ ತಂಗಿ, ನೀ ಬರ್ಕಣೆ. ಎಷ್ಟನೇ ಕ್ಲಾಸ್ ಈಗ? ಮುಂದೆ ಎಂತ ಮಾಡ್ಬೇಕು ಮಾಡಿದ್ದೆ?
ನಾನೀಗ ಎಸ್ ಎಲ್ ಸಿ ಓದ್ತಿದ್ ನಮ್ಮವ್ವ. ಅದ್ರಲ್ಲಿ ಒಳ್ಳೆ ಸ್ಕೋರ್ ಮಾಡ್ಕೊಂಡು ಚಲೋ ಪಿ ಯು ಸಿ ಕಾಲೇಜ್ ಸೇರ್ಕೊಂಡು ನಾನು ಒಳ್ಳೆ ಮಾರ್ಕ್ಸ್ ತಗೊಂಡು ಡಾಕ್ಟರ್ ಆಗ್ಬೇಕು ಅನ್ಕೊಂಡಿದ್ದೆ.
ಡಾಕ್ಟ್ರಂತೆ ಮತ್ತೆಂತ, ನೀವು ಹೆಣ್ಮಕ್ಳು ಓದ್ ಹರ್ದಿನ ಮಾಡುದು ಅಷ್ಟ್ರಲ್ಲೇ ಅದೇ. ಎಸ್ ಎಲ್ ಸಿ ಮುಗಿಸ್ಕೊಂಡು ಗ್ಯಾರೇಜ್ ಫ್ಯಾಕ್ಟ್ರಿಗೆ ಹೋಗು.
ಇಲ್ಲಮ್ಮ, ನಾವು ಡಾಕ್ಟರ್ ಆಗೋಳೆಯ.
ಅಷ್ಟೆಲ್ಲ ದುಡ್ಡು ಎಲ್ಲಿಂದ ತರುದೆ? ಲಕ್ಷಗಟ್ಲೆಯ ಮಾತಾಡ್ದು ಇರ್ಲ, ಅದು ಯಾವಾಗ ಅಷ್ಟೇಯ ಹಿಂಗ್ ಚಾನ ಸರ್ವತ್ತ.
ಇಲ್ವೇಕ, ಅದ್ಯಾವ್ದೋ ಪ್ರತಿಭಾ ಸ್ಪಂದನ ಹೇಳಿ ಫ್ರೀ ಎಕ್ಸಾಮ್ ಅದೇ ಅಂತೆ ನೋಡು. ಅದ್ರಲ್ಲಿ ಒಳ್ಳೆ ಮಾರ್ಕ್ಸ್ ತಕೊಂಡ್ರೆ ಎರಡು ವರ್ಷ ಪಿ ಯು ಎಲ್ಲ ಫ್ರೀ ಅಂತೆ. ಪಠ್ಯ ಪುಸ್ತಕ ಎಲ್ಲ ಅವರೇ ಕೊಡ್ತಾರಂತೆ ನೋಡು.
ಹೌದಾ?
ಅದ್ ಎಲ್ಲಾಗ್ತದೆ ಮಾವ ಎಕ್ಸಾಮ್? ಹೆಂಗ್ ಬರೆಯೋದು?
ಇದೇ ಬರುವ ನವೆಂಬರ್ ಒಂಬತ್ತು ಸಂಡೇ ಹನ್ನೊಂದು ಗಂಟೆಗೆ ಸರಸ್ವತಿ ಪಿ ಯು ಕಾಲೇಜ್ ಕುಮಟಾದಲ್ಲಿ ಎಕ್ಸಾಮ್ ನಡೀತಾ ಇದೆ. ಸೊ ನಿಮ್ ಫ್ಯಾಮಿಲಿ ಅವ್ರ ಫ್ರೆಂಡ್ಸ್ ಅಲ್ಲಿ ಯಾರು ಎಸ್ ಎಸ್ ಎಲ್ ಸಿ ಓದ್ತಾ ಇದ್ದು ಮುಂದೆ ಓದೋ ಕಷ್ಟ ಅಂತವ್ರಿಗೆ ಈ ರೀಲನ್ನ ಶೇರ್ ಮಾಡಿ. ಸೊ ಎಕ್ಸಾಮ್ ಸೆಂಟರ್ಗೆ ಹೋಗ್ಲಿಕ್ಕೆ ಕುಮಟಾ ಹೊನ್ನಾವರ್ ಅಂಕೋಲ ಬಸ್ ಸ್ಟ್ಯಾಂಡ್ ಇಂದ ಬಸ್ ವ್ಯವಸ್ಥೆ ಕೂಡ ಇದೆ. ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ ಆರ್ ಈ ಸ್ಕ್ಯಾನರ್ ನ ಸ್ಕ್ಯಾನ್ ಮಾಡಿ ನೀವು ಎಕ್ಸಾಮ್ ರಿಜಿಸ್ಟ್ರೇಷನ್ ನ ಮಾಡ್ಕೊಳ್ಳಿ.
ಇವರ ಕಾಲೇಜ್ ಹೆಸರು ವಿಧಾತ್ರಿ ಅಕಾಡೆಮಿ ಮಂಗಳೂರು. ಇವರು ಕೊಂಕಣ ಎಜುಕೇಷನ್ ಟ್ರಸ್ಟ್ ಕುಮಟಾ ಅವರ ಜೊತೆಯಾಗಿ ಸರಸ್ವತಿ ಪಿ ಯು ಕಾಲೇಜ್ ಕುಮಟಾದಲ್ಲಿ ವಿಜ್ಞಾನ ವಿಭಾಗವನ್ನು ಕಳೆದ ಐದು ವರ್ಷದಿಂದ ನಡೆಸ್ತಾ ಇದ್ದಾರೆ. ಉತ್ತರ ಕನ್ನಡ ಜಿಲ್ಲೆಗೆ ಮೊದಲ ಸ್ಥಾನ ಹಾಗೂ ರಾಜ್ಯಕ್ಕೆ ಐದನೇ ಸ್ಥಾನದಲ್ಲಿರುವ ಇವರು ಎಕ್ಸಾಮಲ್ಲಿ ಒಳ್ಳೆ ಮಾರ್ಕ್ಸ್ ಬಂದವರಿಗೆ ಪ್ರೀ ಎಜುಕೇಷನ್ ಜೊತೆಗೆ C E T, NEET, J E E coaching ಸಹ ಇವರು ಕಾಲೇಜಲ್ಲಿ ಕೊಡ್ತಾ ಇದ್ದಾರೆ.